ಹಲೋ, ನಮಸ್ತೆ, welcome back to my YouTube channel. ಇವತ್ತೇನು ಗೊತ್ತಾ? ಇವತ್ತು 2ನೇ ತಾರೀಕು, ಬೆಳಗಾವಿಗೆ ಬಂದಿದ್ದೀವಿ. ಆ್ಯಂಡ್ ನಮ್ಮ ಅತ್ತೆ ಮನೆಗೆ ಬಂದಿದ್ದೀವಿ, ಅಂದರೆ ಸುನೀಲ್ ಅವ್ರ ಮನೆಗೆ. ಏನಂತಂದರೆ ವಿಷಯ ಅದೆಲ್ಲ ವಿಷಯ, ಸುನೀಲ್ ಅವರೇ ತಾನೇ ಖುದ್ದಾಗಿ ಇವತ್ತು ಹಲಸಿನಕಾಯಿ ಬಿರಿಯಾನಿ ಮಾಡ್ತಿದ್ದಾರೆ.
ಕದ್ಕೊಂಡು ಬಂದ್ಬಿಟ್ಟು ಮೆನ್ಷನ್ ಬೇರೆ.
ಹಾಂ, ಬೇರೆಯವ್ರ ಗಿಡಕ್ಕೆ ಹೋಗಿ ಕತ್ಕೊಂಬಂದು ಹಲಸಿನಕಾಯಿ ಬಿರಿಯಾನಿನ ಮಾಡ್ತಾ ಇದ್ದಾರೆ, ಓಕೆನಾ? ನೋಡೋಣ, ಒಂದ್ಸಲ ಮಾಡಿದರು ಆ್ಯಕ್ಚುಲಿ, ಚೆನ್ನಾಗಾಗಿತ್ತು. ಅದಕ್ಕೆ ಮತ್ತೆ ಟ್ರೈ ಮಾಡ್ತೀನಿ. ಮಮ್ಮಿಗೂ ತಿನ್ನಿಸೋಂಗಾಗುತ್ತೆ ಮತ್ತು ರಂಜಿತಾಗೂ ತಿನ್ನಿಸ್ದಂಗೆ ಆಗುತ್ತೆ, ಎಲ್ರಿಗೂ ಟೇಸ್ಟ್ ಮಾಡಿಸ್ದಂಗೆ ಆಗುತ್ತೆ ಅಂತ ಹೇಳಿ ಮಾಡ್ತಿದ್ದಾರೆ. ಅದು ಎಷ್ಟು ಏನದು
ಕೆಲಸ ಎಲ್ಲ ಇಟ್ಕೊಂಡು.
ಕೆಲಸ ಎಲ್ಲ ಬಿಟ್ಟು ಹೋಗಿ ಮರ ಹುಡ್ಕೊಂಡು ಅದರಿಂದ ಹಲಸಿನಕಾಯಿ ಕಿತ್ಕೊಂಡು ಬಂದಿದ್ದಾರೆ. ನೋಡಿ, ಕಟ್ ಮಾಡ್ತಿದ್ದಾರೆ ಅವರೇ.
ಏನ್ರಿ ಕುಸುಮ ಅವರೇ,
ಏನು ಮಾಡ್ತಾಯಿದ್ದೀರಿ ಸುನೀಲ್ ಅವರೇ?
ಏನಿಲ್ಲ, ಹಲಸಿನಕಾಯಿ ಕಟ್ ಮಾಡ್ತಾ ಇದ್ದೀನಿ, ಬಿರಿಯಾನಿಗೆಲ್ಲ ಪ್ರಿಪೇರ್ ಮಾಡ್ತಾ ಇದ್ದೀನಿ.
ನೀವೇ ಮಾಡ್ತೀರಾ ಬಿರಿಯಾನಿ?
ಹಾಂ, ನಾವೇ ಮಾಡ್ತೀವಿ.
ರಂಜಿತಾಗ ಏನು ಕೆಲಸ ಇಲ್ಲ ಇವತ್ತು.
ಅವ್ರು ನಮ್ಮ ಅಸಿಸ್ಟೆಂಟ್.
ನೀ ಹೇಳಿಲ್ಲ ಯಾರ ಕಡೆನೂ ನಾನು ಹೆಲ್ಪ್ ತೊಗೊಳಂಗಿಲ್ಲ ಅಂತ.
ಸಣ್ಣ ಪುಟ್ಟ ತಗೋತೀನಿ, ಈಗ ಯಾವ್ಯಾವ ಎಲ್ಲೆಲ್ಲ ಅದಾವ ಅಂತೇಳಿ ಎಲ್ಲ ಕೇಳ್ಕೊತೀನಿ.
ಬಂದ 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 ಹೀರೋ ಬಂದ. ಅಯ್ಯೋ, ಆ್ಯಕ್ಚುಲಿ ಎರಡು ತೊಗೊಂಬಂದಿದ್ದಾರೆ. ಒಂದು ಹಳಸಿನ್ಕಾಯಿ ಕಬಾಬ್ ಇವತ್ತು ಟ್ರೈ ಮಾಡಬೇಕು, ಇನ್ನೊಂದು ಹಳಸಿನ್ಕಾಯಿ ಬಿರಿಯಾನಿ ಮಾಡೋಕ್ಕೆ. ಪಲಾವ್ ಥರ ಮಾಡ್ತೀಯೋ ಅಥವಾ ಹೋಟೆಲ್ ಸ್ಟೈಲಲ್ಲಿ ಮಾಡ್ತೀಯಾ?
ದಮ್ ಕಟ್ಟಿ, ದಮ್ ಕಟ್ಟಿ ಬಿರಿಯಾನಿ.
ದಮ್ ಕಟ್ ಮಾಡ್ತೀಯಾ?
ಹ್ಞೂ,
ಬರುತ್ತಾ?
ಎಲ್ಲ ಅಡುಗೆ ಕೆಲಸ ರೀ ಇವಾಗ.
ಆ್ಯಕ್ಚುಲಿ ಸುನೀಲ್ ಅವ್ರಿಗೆ ಅಡುಗೆ ಮಾಡೋದನ್ನ ಕಲಿಸ್ಕೊಟ್ಟಿದ್ದೀನಿ. ಸೊ ಅದಕ್ಕೋಸ್ಕರ ಇದನ್ನೆಲ್ಲ ಅವರು ಹೊಸ್ದಾಗಿ ಹೊಸ್ದಾಗಿ ಟ್ರೈ ಮಾಡ್ತಿದ್ದಾರೆ.
ಹ್ಞೂ, ಎಲ್ಲ ಎಲ್ಲ ಬರೀ ಹೋಳು, ಎಲ್ಲ ಬರೀ ಹೋಳು. ನಳ ಯಾರು ಗೊತ್ತಾ ನಿಂಗೆ? ನಳ, ನಳಪಾಕ ಅಂತಾರೆ ಗೊತ್ತಾ?
ನಳ ಮಹಾರಾಜ.
ನಳ ಒಂದು ಹಿಂದೆ ಒಂದು 10-15 ಜನ್ರೇಷನ್ ಹಿಂದೆ ಆ ನಳ ನಾನೇ. ಇವಾಗ ಸುನೀಲ, ಈ ಜನ್ಮದಲ್ಲಿ ಸುನೀಲ ಹುಟ್ಟಿದ್ದೀನಿ ಅಷ್ಟೇ.
ಇನ್ನೊಂದ್ಸಲ ಹೇಳು. ಪುಂಗು ಅಂತಂದರೆ ಇಡೀ ದಿನ ಪುಂಗ್ತೀನಿ ಅಂತಾರೆ, ನಾನೇನು ಮಾಡಲಿ?
ಹ್ಞೂ,
ಸದ್ಯಕ್ಕೆ ಹಲಸಿನ್ಕಾಯಿ ಬಿರಿಯಾನಿ ಮಾಡಿ ನೀನು.
ಇವಕ್ಕಂತವು.
ಅದನ್ನು ಆ್ಯಕ್ಚುಲಿ ಕಟ್ ಮಾಡೋದಕ್ಕೆ ಎನರ್ಜಿ ಬೇಕು. ನಮ್ಮ ಮಮ್ಮಿನೂ ಕಟ್ ಮಾಡ್ತಾರೆ ಪಟ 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 ಅಂತ. ಸುನೀಲ್ ಅವರು ಇದು ಎರಡನೇ ಟೈಮ್ ಕಟ್ ಮಾಡ್ತಾ ಇರೋದು. ನಮ್ಮ ಅತ್ತೆ ಬಂದ್ರಿ, ನಮ್ಮ ಅತ್ತೆ ರಿಯಾಕ್ಷನ್ ತೋರಿಸ್ತೀನಿ.
ಹಾಂ, ಏ
ಹೊರಗಿಂದ ಯಾಕೆ ಹಾಕಿ ಹೋಗಿರಿ? ಏನ? ಹೊರಗಿಂದ ಹೊರಗಿಂದ ಹೊರಗಿನ ಚೀಲಕ ಹಾಕಿ ಹೋಗಿದ್ರಲ್ಲ ಹುಡುಗರ್ ಕೈಲ ತಗ್ಸಿನ್ಯ.
ಹೊತ್ಕೊಂಬಂದ್ರಪ್ಪ.
ನಾನ ಹಾಕಿ ಹೋಗಿದ್ನವ.
ನಿಮ್ಮ ಮಗ ಫೈನಲಿ ಕತ್ಕೊಂಬಂದ್ರು ಹಲಸಿನ್ಕಾಯಿ. ಹಲಸಿನ್ಕಾಯಿ
ಹೆಂಗ್ ಕಿತ್ಕೊಂಬಂದಿ?
ಹಲಸಿನಕಾಯಿ
<laughs> ನಿಮ್ಗೆ ಹಲಸಿನಕಾಯಿ ಬಿರಿಯಾನಿ ಮಾಡಿ ತಿನ್ನಿಸ್ಬೇಕಂತ. ನಮ್ಮ ಸುನೀಲ್ ಅವ್ರು ಅಷ್ಟೊತ್ತಿಂದ ಕಟ್ ಮಾಡ್ತಾನೆ ಇದ್ದಾರೆ, ಮಾಡ್ತಾನೆ ಇದ್ದಾರೆ, ಮಾಡ್ತಾನೆ ಇದ್ದಾರೆ. ಅದು ಕಟ್ ಮಾಡೋದು ಮುಗೀತಾನೆ ಇಲ್ಲ. ನಮ್ಮ ರಂಜಿತ್ ಅವ್ರು ಹೆಲ್ಪ್ ಮಾಡ್ತಾನೆ ಅವರೇ, ಮಾಡ್ತಾನೆ ಅವರೇ, ಅವ್ರದ್ದು ಮುಗೀತಿಲ್ಲ. ಏನಂತೀರ ಸುನೀಲ್ ಅವರೇ?
ರಂಜಿತ್ ಅವ್ರು ಇಷ್ಟೊತ್ತನ ಆಚೆ ಇದ್ರು, ಇವಾಗ ಬಂದಿದ್ದಾರೆ.
ಓ ಪಾಪ. ಬಟ್ ನೀವು ಯಾಕೆ ಅಷ್ಟೊತ್ತಿಂದ ಕಟ್ ಮಾಡ್ತಿದ್ದೀರಾ?
ಅಷ್ಟೊತ್ತಿಂದ ಅಲ್ಲ, ನಾವು
ನಾವು
ಬ್ರೇಕ್ ತೊಗೊಂಡಿದ್ವಿ.
Okay, break is important in life.
Yes, work ಆಗಲಿ ಜರ್ಕ್ ಆಗಲಿ ಬ್ರೇಕ್ ಬೇಕು. ಸಮಾಧಾನ.
ಅಲ್ಲೊಂದು ಕೊಡ್ರಿ.
ಇದರಲ್ಲಿ ಮಸಾಲೆನ ಹಾಕಿದ್ದಾರೆ. ಏನೇನು ಹಾಕಿದ್ದಾರೆ ಅಂತ ನಮ್ಮ ರಂಜಿತ್ ಅವ್ರು ಹೇಳ್ತಾರೆ. ಹೇಳಿ ರಂಜಿತ್ ಅವ್ರು, ಏನೇನು ಹಾಕಿದ್ದೀರಾ ಮಸಾಲೆ ರುಬ್ಬಕ್ಕೆ?
ಹೇಳಿ ಹೇಳಿ.
ಕಸ್ತೂರಿ ಮೇಥಿ.
ಜೋರಾಗಿ ಹೇಳ್ಬೇಕು.
ಹಂಗಂತಾರಲ್ಲ.
ಹಾಂ, ಕಸೂರಿ ಮೇಥಿ.
ಕಸೂರಿ ಮೆಂತೆ, ಬೆಳ್ಳುಳ್ಳಿ, ಅಲ್ಲ, ನಾಲ್ಕು ಒಣ ಮೆಣಸಿನ್ಕಾಯಿ, ನಾಲ್ಕು ಹಸಿ ಮೆಣಸಿನ್ಕಾಯಿ, ಒಂದು ಈರುಳ್ಳಿ, ಮತ್ತು ಕೊತ್ತಂಬರಿ.
ಆ್ಯಂಡ್ ಪುದೀನ ಹಾಕೊಳ್ಳಿ, ಫ್ಲೇವರ್ ಬರುತ್ತೆ. ಆ್ಯಂಡ್ ಖಾರ ನಿಮ್ಗೆ ಎಷ್ಟು ಬೇಕು ಅಷ್ಟು ಖಾರ ಹಾಕೊಳ್ಳಿ.
ಖಾರ ಅದ್ರ ಸಲುವಾಗಿನ ನಾಲ್ಕು ಮೆಣಸಿನ್ಕಾಯಿ, ಎರಡು ಹಸಿಮೆಣಸಿನ್ಕಾಯಿ.
ಅದೇ, ನೀವೆಷ್ಟು ಮಾಡ್ತೀರಾ ಅದ್ರ ತಕ್ಕನಂಗೆ ನೀವು ಖಾರನ ಹಾಕೋಬೋದು. ಇದನ್ನ ಮ್ಯಾರಿನೇಟ್ ಮಾಡಲ್ವಾ ಇವಾಗ?
ಇವಾಗ ಮ್ಯಾರಿನೇಟ್ ಮಾಡ್ತೀವಿ ಮಸಾಲೆ.
ಓಕೆ, ಇವಾಗ ಮ್ಯಾರಿನೇಟ್ ಮಾಡಕ್ಕೆ ಇಟ್ಬಿಡಿ, ಮತ್ತೆ ಲೇಟ್ ಆಗುತ್ತೆ ಇಲ್ಲ ಅಂದರೆ.
Okay okay.
ಇವಾಗ ನಾನು ಸ್ವಲ್ಪ ಸುನೀಲ್ ಅವರಿಗೆ ಅಳಿಲು ಸೇವೆ ಮಾಡ್ತಾ ಇದ್ದೀನಿ, ಹೆಲ್ಪ್ ಮಾಡಿಕೊಡ್ತಾ ಇದ್ದೀನಿ. ಇದಕ್ಕೆ ಆ್ಯಕ್ಚುಲಿ ಮಸಾಲೆ ರುಬ್ಬೋದಿಕ್ಕೆ ಒಂದು ಸ್ಪೂನಷ್ಟು ಜೀರಿಗೆ ಹಾಕ್ಕೊಳ್ಳಿ. ಮತ್ತು ಧನ್ಯ ಬರುತ್ತಲ್ಲ, ಧನಿಯಾ ಬೀಜ, ಅದನ್ನು ಹಾಕ್ಕೊಳ್ಳಿ. ಧನಿಯಾ ಬೀಜ ಇಲ್ಲ ಅಂತಂದರೆ ನೀವು ಬೇಕಿದ್ರೆ ಅದನ್ನು
ಇನ್ನೊಂದು ನಾಲ್ಕು ಮೆಂತ್ಯ ಇದ್ರಲ್ಲ, ಜಾಸ್ತಿ ಹಾಕೊಳ್ಳ.
ಜಾಸ್ತಿ ಹುರ್ಕೋಬೇಡಿ, ಜಸ್ಟ್ ಘಮ ಘಮ ಅನ್ನೋಷ್ಟು ಹುರ್ಕೊಳ್ಳಿ. ಒಂದು ನಾಲ್ಕು ಕಾಲು ಪೆಪ್ಪರು. ಮತ್ತು ಏನಂದೆ?
ಮೆಂತೆ ಮೆಂತೆ.
ಮೆಂತ್ಯ ಇಲ್ಲ ಬಿಡಪ್ಪ ಇದು.
ಏ, ಅದಾವ ಹಾಕ, ಭಾರಿ ಬರ್ತದೆ ಅದು.
ಭಾರಿ ಬರುತ್ತೆ ಇದು. ಇಷ್ಟೇ. ಇದನ್ನ ರುಬ್ಬೋದಕ್ಕೆ ಇದ್ರ ಜೊತೆಗೇನೆ ಹಾಕೊಂಡ್ಬಿಡು.
ಹ್ಞೂ, ಬ್ಯಾರೆ ಹಾಕಣತ್ತಾನ ಮಾಮ.
ಹೌದಾ? ಸರಿ, ಓಕೆ. ನಮ್ಮ ಭಟ್ ಹೇಳ್ತಿದ್ದಾರೆ ಇದನ್ನ ಬೇರೆ ಹಾಕೋಬೇಕು.
ಇಲ್ಲಿ ಇಲ್ಲಿ ಇನ್ನೊಂದ್ರ.
ಏ, ಇದನ್ನ ಗರಂ ಮಸಾಲ ಇಲ್ಲ ರಂಜಿತಾ? ಗರಂ ಮಸಾಲ.
ಅದನ್ನ ಇವಾಗ ಪುಡಿ ಪುಡಿ ಮಾಡ್ಕೊಬೇಕು. ಮತ್ತೆ ಆ ಮಸಾಲೆ ಏನು ಹೇಳೋದ್ನಲ್ಲ, ಅದನ್ನ ರುಬ್ಬಿಟ್ಕೊಬೇಕು.
ಗರಂ ಮಸಾಲ ಇದೆ ರಂಜಿತ್.
ಬಂದ್ರಪ್ಪ. ಏನು ತಗೊಂಬಂದ್ರಿ? ನಾಲ್ಕು ಜನ ಸೇರಿ ಒಂದು ಬಿರಿಯಾನಿ ಮಾಡ್ತಿದ್ದೀವಿ.
ಏ, ನನಗೆ ತಗೊಳ್ರಿ.
ಇಲ್ಲ, ನೀವು ಸೇರಿ. ನೀವು ಪುದೀನ ತಂದ್ರಿಲ್ಲ ಈಗ.
ನಿಮ್ಮದು ಕಾಂಟ್ರಿಬ್ಯೂಷನ್ ಐತೆ ದೋಸ್ತದ್ರ. ಇದ್ರ ಫಸ್ಟು ಮೊಸರು ಹಾಕಬೇಕು. ಅದನ್ನು ಮ್ಯಾರಿನೇಟ್ ಮಾಡೋಕೆ ಇಡಬೇಕು. ಸೊ ನಾನು ಅರ್ಧ ಲೀಟ್ರ್ ಮೊಸರು ಬಳಸ್ಕೊಳ್ತಾ ಇದ್ದೀನಿ ಕಂಪ್ಲೀಟಾಗಿ, ಯಾಕಂದ್ರೆ ನಾವು ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ತಾ ಇದ್ದೀವಿ. ಸೊ ಅದಾದಮೇಲೆ ನಾವು ಕೊತ್ತಂಬರಿ ಕಾಳು, ಆಮೇಲೆ ಮೆಂತ್ಯ, ಆಮೇಲೆ ಕರಿಮೆಣಸು ಅದನ್ನೆಲ್ಲ ಹಾಕಿ ಪುಡಿ ಮಾಡ್ಕೊಂಡಿದ್ವಿ. ಸೊ ಅದನ್ನು ಇದಕ್ಕೆ ಮ್ಯಾರಿನೇಟ್ ಮಾಡೋಕೆ ಹಾಕ್ತಾ ಇದ್ದೀವಿ.
ಬಿಡಿ ಬಿಡಿ ಅದ್ರೊಳಗೆ.
ಆಮೇಲೆ ಅರಿಶಿನ, ಆಮೇಲೆ ಗರಂ ಮಸಾಲ ಪುಡಿ. ಸೊ ನಾನು ಎವರೆಸ್ಟದು ಬಳಸ್ತಾ ಇದ್ದೀನಿ. ಆಮೇಲೆ ಸ್ವಲ್ಪ ಹಿಂಗು.
ಹಿಂಗು ಸ್ವಲ್ಪನೇ ಹಾಕಬೇಕು, ಚಿಟಿಕೆ ಅಷ್ಟು ಹಾಕಬೇಕು. ಹಿಂಗು ಜಾಸ್ತಿ ಹಾಕೋಬಾರ್ದು. ಇದು ಕಲರ್ ಥರ ಪ್ಲಸ್ ಇಂಗು ಎರಡು.
ಹಿಂಗು. ಸೊ ಇದು ಒಣ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಒಣ ಖಾರದ ಪುಡಿ. ಉಪ್ಪಿಗಿಂತ ರುಚಿ ಬೇರೆ ಇಲ್ಲ. ಉಪ್ಪು ಜಾಸ್ತಿ ಆಗಬೇಡಿ ಇವಾಗ, ಅಷ್ಟೇ ಒಂದು ಲೆವೆಲಿಗೆ ಹಾಕೊಳ್ಳಿ.
ಮ್ಯಾರಿನೇಟ್ ಆಗೋ ಲೆವೆಲಿಗೆ ಸ್ವಲ್ಪ ಅಂದರೆ ಉಪ್ಪು ಹಾಕ್ಕೊಳ್ಳಿ.
ಇದನ್ನು ಚೆನ್ನಾಗಿ ಕಲಿಸ್ಬೇಕು.
ಕೈ ತೊಳ್ಕೊಳ್ಳಿ ಅದಕ್ಕಿಂತ ಮುಂಚೆ.
ಕೈ ತೊಳ್ಕೊಂಡೆ ಇಲ್ಲಿ ಬಂದಿದ್ದೀನಿ ಇದನ್ನು ಕಲ್ಸೋಣ ಅಂತ.
ಇದನ್ನು ಮ್ಯಾರಿನೇಟ್ ಆಗೋದಕ್ಕೆ ಎಷ್ಟೊತ್ತು ಬಿಡಬೇಕು?
ಅಟ್ಲೀಸ್ಟ್ ಒಂದು ಅರ್ಧ ಮುಕ್ಕಾಲು ಗಂಟೆ ಆದರೂ ಬಿಡ್ಬೇಕು, ಅರ್ಧ ಗಂಟೆ ಆದರೂ ಬಿಡ್ಬೇಕು ಅಟ್ಲೀಸ್ಟ್.
ಸೊ ಇದು ಎಕ್ಸಾಕ್ಟ್ಲಿ ನೋಡೋಕ್ಕೆ ಮಟನ್ನು ಚಿಕನ್ ಥರನೇ ಕಾಣಿಸುತ್ತೆ, ಆದರೆ ಅಲ್ಲ. ಈ ಥರ ಮ್ಯಾರಿನೇಟ್ ಮಾಡಿ ಮುಚ್ಚಿ ಒಂದು ಅರ್ಧ ಗಂಟೆ ಸೈಡ್ಗೆ ಇಟ್ಬಿಡಬೇಕು. ಏನು ಮಾಡತ್ತೀರಿ ಇಲ್ಲಿ ಕುಂತ?
ಯಾರು ನಾವ?
ಹ್ಞೂ.
ಜಾತ್ರೆ ಐತಿ.
ಹ್ಞೂ.
ಜಾತ್ರೆಗೆ ಫೋನ್ ಹಚ್ಚಿ ಪೌನ್ಯರಿಗೆ ಹೇಳತ್ತೀವಿ.
ಫೋನ್ ಹಚ್ಚಿ ನೆಂಟ್ರಿಗೆ ಹೇಳತ್ತೀನಿ.
ನೆಂಟ್ರಿಗೆ ಹೇಳತ್ತೀವಿ.
ಏನಿವತ್ತು ಮಗ ಬಿರಿಯಾನಿ ಮಾಡತ್ತಾನಂತ ಖಾಲಿ ಕುಂತ್ಬಿಟ್ಟಿರಲ್ಲ?
ಮಗ ಮಾಡಿಕೊಡತಾನ, ಅದಕ್ಕೆ ಖಾಲಿ ಕುಂತೀವಿ.
ಸೊಸೆದೀರಿಬ್ರು ಅಡ್ಡಾಡ್ಕೊಳದೇವ.
ಸೊಸ್ತ್ಯಾರ ಮಾಡ್ಕೊಡಂಗಿಲ್ಲ, ಅದಕ್ಕೆ ಮಗ ಮಾಡಿಕೊಡತಾನ, ಅದನ್ನಾರ ತಿನ್ನುನ್ಲ.
ಮಗ ಮಾಡ್ಕೊಟ್ಟಿದ್ದಷ್ಟೇ ಹೇಳೋದ,
ನಾವ್ ಹೆಲ್ಪ್ ಮಾಡತ್ತೇವಲ್ಲ ಸೈಡಿಂದ.
ಹ್ಞೂ.
ಸೊಸೆದಿರ್ ಮಾಡ್ಕೊಟ್ಟಿದ್ ಹೇಳಂಗಿಲ್ಲ.
ಸೊಸ್ತ್ಯಾರ್ದು ಮಾಡಿಕೊಟ್ರೆ ಸೊಸ್ತ್ಯಾರ್ದು ಹೇಳೋದು.
I side ಹೆಲ್ಪ್ ಮಾಡತ್ತೇವಲ್ಲ ನಾವ್. ಮಾಡತ್ತಿಲ್ಲ ಅಂದ್ರು ಬರೀ ಒಗ್ನಿ ಹಾಕತ್ತಾನ ಅಟ್ಟ ಮಾಮ ನಿಂತ.
ಅದನ್ನ ನಿಂತು ಮಾಡೋದರ ಹೇಳಲ್ಲ.
ರಂಜಿತ ಡೆಸ್ಪಿರೇಟ್ ಆಗ್ಬಿಟ್ಟಿದ್ದಾಳು ಸೊಸೆದಿರ್ ಮಾಡ್ಕೊಡಂಗಿಲ್ಲ ಅಂದಿದ್ದಕ್ಕ.
ಇವಾಗ ಸುನೀಲ್ ಅವ್ರದ್ದೇ ಫುಲ್ ಪ್ಲಾಟ್ಫಾರ್ಮ್. ಏನು ಮಾಡ್ತಾ ಇದ್ದೀರಾ?
ಮೊದಲು ಗ್ಯಾಸ್ ಆನ್, ಎಲ್ಲರಿಗಿಂತ ಮೊದಲು ಬೇಕಾಗಿತ್ತು.
ಹ್ಞೂ
ಅದರಿಗಿಂತ ಮುಂಚೆ ಚಿಮ್ನಿ ಆನ್.
ಹ್ಞೂ ಓಕೆ.
ಎಸ್, ಇವಾಗ ಇದು ಅದರಲ್ಲಿ ನೀರೈತಿ. ಅಯ್ಯೋ ನೀರು.
ನೀನೇನು ಅಷ್ಟು ಡೀಟೇಲಾಗಿ ಎಲ್ಲ ಹೇಳೋದು ಬೇಡ.
ಓಕೆ, ಇದರಲ್ಲಿ ಮೊದಲು ಎಣ್ಣೆ ಹಾಕ್ಕೊಂಡು ಈ ಈರುಳ್ಳಿನ ಡೀಪ್ ಫ್ರೈ ಮಾಡಿಕೊಂಡು ತೆಗೆದುಬಿಡ್ತೀನಿ.
ಹ್ಞೂ ಹ್ಞೂ
ಅದೇ ಎಣ್ಣೆಯಲ್ಲಿ ಆಮೇಲೆ ಒಗ್ಗರಣೆ ಕೊಟ್ಕೊಳ್ತೀನಿ.
ಓಕೆ.
ಓಕೆ, ಸೊ ಪಾಸ್ ಮಾಡಿ.
ಹ್ಞೂ
ಅದಿದೆ, ಆ ಎಣ್ಣೆಗೆ ಮೊದಲು ಈರುಳ್ಳಿ ಹಾಕ್ಕೊಂಡು ಡೀಪ್ ಫ್ರೈ ಮಾಡ್ಕೊಳ್ಳೋಣ. ತೊಗೊಂಬಂದ್ಬಿಡೋದಿಲ್ಲ ಅಲ್ಲಿಡು.
ಸೊ ಡೀಪ್ ಫ್ರೈ ಮಾಡ್ಕೊಳ್ತಿದ್ದಾರೆ. ನಾನು ಹೇಳ್ಕೊಡ್ತಿದ್ದೀನಿ ಹೆಂಗೆ ಹೆಂಗೆ ಮಾಡಬೇಕು ಅಂತ. ಯೂಶ್ವಲಿ ಏನು ಮಾಡ್ತಿದ್ದಾರೆ ಗೊತ್ತಾ, ಈ ಬಿರಿಯಾನಿ ಮೇಲ್ಗಡೆ ಎಲ್ಲ ಡೀಪ್ ಫ್ರೈ ಮಾಡಿರೋ ಆನಿಯನ್ ಹಾಕ್ಬಿಟ್ಟು ಡೆಕೋರೇಷನ್ ಮಾಡ್ತಾರಲ್ಲ, ಅದನ್ನ ಮಾಡ್ಕೊಳ್ಳೋದು
ಡೆಕೋರೇಷನ್ ಅಲ್ಲ, ಅದನ್ನ ಹಾಕಿದ್ರೆ ಫ್ಲೇವರ್ ಬರುತ್ತೆ.
ಫ್ಲೇವರ್ ಬರುತ್ತಲ್ವಾ, ಅದನ್ನ ಮೇಲ್ಗಡೆ ಹಾಕೋದಕ್ಕೆ ಅಂತೇಳಿ ಫಸ್ಟ್ ಡೀಪ್ ಫ್ರೈ ಮಾಡಿ ಇಟ್ಕೊಳ್ತಾರೆ. ಅದೇ ಎಣ್ಣೆಗೆ ನೆಕ್ಸ್ಟು
ಒಗ್ಗರಣೆ ಹಾಕೋತೀವಿ.
ಕೊಡ್ತಾರೆ. ನಾನು ಉಂಗುರ ಬಿಚ್ಚಿಟ್ಬಿಟ್ಟಿದ್ದೀನಿ, ಅದನ್ನ ಹಾಕೊಳ್ತಿದ್ದೀನಿ.
ನೀನು ಇಷ್ಟು ಡೀಟೇಲ್ ಆಗಿ ಹೇಳ್ಬೇಕಿತ್ತ
ಅಲ್ಲ, ಏನು ಹಾಕೊಳ್ತಿದ್ದಾರೆ ಅಂತ ಅವ್ರಿಗೆ ಡೌಟ್ ಬರಬಾರ್ದಲ್ವಾ, ಅದಕ್ಕೆ ಉಂಗುರ ಹಾಕ್ಬೇಕು.
ಉಮ್ರಾನ.
ಉಂಗುರ ಇಷ್ಟು ಡೀಪ್ ಫ್ರೈ ಆಗಬೇಕದು.
ಸೊ ಎಲ್ಲ ಬ್ರೌನ್ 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 ಆದರೆ ಸಾಕು ಒಂದು ಲೆವೆಲ್ಗೆ.
ಅದನ್ನ ಎತ್ತು ಸೈಡ್ಗೆ ಇಟ್ಕೊಳ್ಳಿ. ಸೊ ಫಸ್ಟು ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಬಿರಿಯಾನಿ ಅಂತ ಅಂದರೆ ಎಣ್ಣೆನ ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೇಕು. ಅದನ್ನ ಸ್ವಲ್ಪ ಫ್ರೈ ಆದಮೇಲೆ ಇಲ್ಲಿ ಟೊಮ್ಯಾಟೊ ಹಣ್ಣು ಆಯ್ತಲ್ಲ, ಟೊಮ್ಯಾಟೊ ಹಣ್ಣನ್ನು ಅಷ್ಟೇ ಜಾಸ್ತಿ ಹಾಕ್ಕೊಳಕ್ಕೆ ಹೋಗಬೇಡಿ. ಮ್ಯಾಕ್ಸಿಮಮ್ ಅಂದರೆ ತುಂಬ ಕಮ್ಮಿ ಮಾಡ್ಕೊಳ್ತೀನಿ ಅಂದರೆ ಒಂದು ಹಾಕ್ಕೊಳ್ಳಿ, ಇಲ್ಲ ಇವರು ತುಂಬ ಒಂದು 6 ಜನಕ್ಕೆ ಮಾಡ್ತಿರೋದು ನಾವು, ಅದರಿಂದ 2 ಹಾಕ್ಕೊಳ್ತಿದ್ದೀವಿ.
ನಾ ಎರಡು ತೊಗೊಂಡಿದ್ದೀನಿ, ಎರಡು ಹಾಕೋತೀವಿ. ಸೊ ಇವಾಗ ಟೊಮ್ಯಾಟೊನು ಹಾಕಿ ಫ್ರೈ ಮಾಡಿದ್ದೀವಿ. ಸೊ ಆಲ್ಮೋಸ್ಟು ಫ್ರೈ ಆಗಿದೆ. ನಾವು ಇವಾಗ ಮೇನ್ ಹಾಕೋಬೇಕೇನಂತಂದರೆ ಹಸಿ ಮಸಾಲೆ ಹಾಕೋಬೇಕು. ಈ ಹಸಿ ಮಸಾಲೆನ ಇದ್ರಲ್ಲಿ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಆ ಎಲ್ಲ ಹಸಿ ಸ್ಮೆಲ್ ಎಲ್ಲನೂ ಹೋಗ್ಬೇಕದು. ಬಾಯಲ್ಲಿ ತಿನ್ನುವಾಗ ಹಸಿ ಸ್ಮೆಲ್ ಇರಬಾರ್ದು, ಅಷ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ಯೂಶ್ವಲಿ ಇವಾಗ ಯಾವುದೇ ನೀರು ಹಾಕೊಳಕ್ಕೆ ಹೋಗಬೇಡಿ, ಇದನ್ನು ಚೆನ್ನಾಗಿ ಫ್ರೈ ಆಗಬೇಕು.
ಸ್ವಲ್ಪ ಅರಿಶಿನ ಹಾಕಿ ಮತ್ತೆ ಹಂಗೆ ಫ್ರೈ ಮಾಡ್ಕೊಳ್ಳಿ. ಒಂದು ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಟು ಮಾಡಿ, ಮೀಡಿಯಮ್ ಫ್ಲೇಮ್, ಇಲ್ಲಾಂದರೆ ಕೆಳಗಡೆ ಹತ್ಕೊಳ್ಳುತ್ತದು. ಮೀಡಿಯಮ್ ಫ್ಲೇಮ್ ಇಟ್ಟು ಮಾಡಿ. ರಂಜಿತಾ ಅಂತ ತೊಗೊಂಡು ಆ ಕಡೆ ಇಡು.
ಇದು ಆಲ್ಮೋಸ್ಟ್ ಅರ್ಧ ಗಂಟೆ ಮ್ಯಾರಿನೇಟ್ ಮಾಡಾಗಿದೆ. ಇವಾಗ ಇದನ್ನ ಹಾಕೋಣ.
ಇವಾಗಲೇ ಎಷ್ಟು ರುಚಿಗೆ ಬೇಕೋ ಅಷ್ಟು ಉಪ್ಪು ಹಾಕಿ. ಅಂದರೆ ಉಪ್ಪು ಹಾಕಿದ ತಕ್ಷಣ ಅದು ಬೇಗ ಕುದಿಯುತ್ತೆ, ಉಪ್ಪಿನ ಅಂಶ ಇದ್ದರೆ ಯಾವುದೇ ವಸ್ತು. ಸೊ ಅದಕ್ಕೆ ಇವಾಗಲೇ ಉಪ್ಪು ಹಾಕಿ ರುಚಿಗೆ ತಕ್ಕಷ್ಟು. ಆಮೇಲೆ ನೀವು ಅನ್ನದಲ್ಲಿ ಎಷ್ಟು ಉಪ್ಪು ಹಾಕ್ತೀರಾ ಅದನ್ನು ನೋಡ್ಕೊಂಡು ಬ್ಯಾಲೆನ್ಸ್ ಆಗಿ ಹಾಕಬೇಕು. ಇವಾಗ ನಾನು ಇದಕ್ಕೆ ಉಪ್ಪು ಹಾಕಿದ್ದೀನಿ. ಮುಂದೆ ತಗೊಂಡು ನೀವು ನೋಡಿ, ಚೆನ್ನಾಗಿ ಈ ಥರ ಎಲ್ಲ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಅದನ್ನು ಮುಚ್ಚಿಟ್ಬಿಟ್ಟು ಬೇಯಕ್ಕೆ ಬಿಡಬೇಕು.
ಸೊ ಏನಪ್ಪ ಅಂತಂದರೆ ಹಳಸಿನಕಾಯಿನ ಚೆನ್ನಾಗಿ ಬೇಯಿಸ್ಕೊಬೇಕು. ಅದು ಸ್ವಲ್ಪ ಟೈಮ್ ತಗೊಳುತ್ತೆ ಹೊರಗಡೆ ಬೇಯಿಸಿದ್ರೆ. ಕುಕ್ಕರಲ್ಲಿ ಅಂದರೆ ಬೇಗ ಬೆಂದೋಗ್ಬಿಡುತ್ತೆ, ಬಟ್ ಹೊರಗಡೆ ಬೇಯಿಸಿದ್ರೆ ಸ್ವಲ್ಪ ಟೈಮ್ ತಗೊಳುತ್ತೆ. ಸೊ ಅದಕ್ಕೋಸ್ಕರ ಅದನ್ನು ನೋಡಿ ಬೇಯಿಸ್ಕೋಬೇಕು. ಆಮೇಲೆ ಅದ್ರ ಜೊತೆಗೆ ಸಪ್ರೇಟಾಗಿ ಅನ್ನನ ಮಾಡಿಕೊಂಡು ಅದಕ್ಕೆ ಮಿಕ್ಸ್ ಮಾಡಬೇಕು. ಯೂಶ್ವಲಿ ಏನು ದಮ್ ಕಟ್ಟಬೇಕು. ಅದನ್ನು ಮುಂದೆ ತೋರಿಸ್ತೀನಿ ಹೆಂಗೆ ಏನು ಮಾಡೋದು ಅಂತ.
ಸ್ವಲ್ಪ ಖಾರ.
<laughs> ಇವಾಗ ಟೇಸ್ಟ್ ಚೆನ್ನಾಗಿದೆ ಅನಿಸುತ್ತೆ, ಬಟ್ let's see.
ಹ್ಞೂ.
ಬೇಗ ಮುಗಿಸ್ರಿ ನೀವು ಮಾತಾಡಿದ್ದನ್ನ, ನಾನು ರುಬ್ಬೇಕು ಅಂತ ರಿಯಾಕ್ಷನ್ ರಂಜಿತ್ ಅದು.
ಓಕೆ.
ಫಸ್ಟು ಅನ್ನಕ್ಕೆ ಇಟ್ಕೊಳ್ತಿದ್ದೀನಿ ಇವಾಗ. ಅಂದರೆ ನಾನು ಇಲ್ಲಿ ಬಾಸುಮತಿ ಅಕ್ಕಿ ಮತ್ತು ನಾರ್ಮಲ್ ಅಕ್ಕಿ ಎರಡನ್ನೂ, ಕೋಲಂ ಅಕ್ಕಿನ ಎರಡನ್ನೂ ಯೂಸ್ ಮಾಡಿದ್ದೀನಿ.
ಕೋಲಂ.
ಅರ್ಧ ಎರಡನ್ನೂ ಸೇಮ್ ಲೆವೆಲಲ್ಲಿ ತೊಗೊಂಡಿದ್ದೀನಿ ನಾನು. ಅದಕ್ಕೆ ಏನೇನು ಹಾಕ್ತಿದ್ದೀನಿ ಅಂತಂದರೆ ಸ್ವಲ್ಪ ಮಸಾಲೆ ಹಾಕ್ತಿದ್ದೀನಿ. ಇದು ಬಂದು ಫ್ಲವರ್ ಅಂತೀವಿ, ಏನಂತಾರೆ ಗೊತ್ತಿಲ್ಲ ನನಗೆ.
ಹೂವು, ಮಸಾಲೆ ಹೂವು.
ಹಾಂ, ಹೂವು, ಮಸಾಲೆ ಹೂವು. ಇದನ್ನು ನಂಗೆ ಮಸಾಲೆ ಹೆಸರು ಅಷ್ಟು ಗೊತ್ತಿಲ್ಲ, ನೀವು ನೋಡಿದ್ರೆ ಗೊತ್ತಾಗ್ಬೋದು ಇದು. ಮತ್ತು ಇಲ್ಲಿ ನಾನು ಜೀರಿಗೆ ತೊಗೊಂಡಿದ್ದೀನಿ, ಪಲಾವ್ ಎಲೆ ತೊಗೊಂಡಿದ್ದೀನಿ, ಬೇಲೀಫು, ಮತ್ತು ಒಂದು ಏನು ಏಲಕ್ಕಿ ತೊಗೊಂಡಿದ್ದೀನಿ,
ಲವಂಗ, ಲವಂಗ, ಏಲಕ್ಕಿ.
ಲವಂಗ ತೊಗೊಂಡಿದ್ದೀನಿ. ಏಲಕ್ಕಿ ಜಾಸ್ತಿ ತೊಗೊಂಬೇಡಿ, because flavour ತುಂಬ ಬಂದುಬಿಟ್ರೆ ಚೆನ್ನಾಗಿರಲ್ಲ. ಮತ್ತು ಇದು ಮಸಾಲೆ ಎಲೆ ಇಲ್ಲೇ ನಮ್ಮ ಹಿತ್ತಲಲ್ಲಿ ಬೆಳೆದಿರೋದು ಇದು.
ತುಂಬ ಸ್ಮೆಲ್ ಬರುತ್ತದು,
ಘಮ ಘಮ ಅಂತಿರುತ್ತೆ ಆ್ಯಕ್ಚುಲಿ. ಇದಕ್ಕೆ ಮಸಾಲೆ ಎಲೆನೇ ಅಂತಾರೆ, ಬೇರೆ ಏನಂತ ನನಗೆ ಗೊತ್ತಿಲ್ಲ, ಓಕೆನಾ?
ಹೌದು, ಮಸಾಲೆ ಅಲ್ಲಿನೇ ಅಂತ ನಾವು
ಸೊ ಇದನ್ನೇ ಇವಾಗ ಇದು ಏನು ಅನ್ನ ಬೇಯಿಸ್ತೀವಲ್ಲ ಅದರೊಳಗಡೆ ಹಾಕ್ಬಿಟ್ಟು ಬೇಯಿಸ್ಕೊಬೇಕು. ಇದ್ರ ಜೊತೆಗೆ ಉಪ್ಪು ಹಾಕ್ಕೊಬೇಕು. ಎಷ್ಟು ಉಪ್ಪು, because ಅದಕ್ಕೂ ಉಪ್ಪು ಹಾಕಿರ್ತೀವಿ, ನೋಡ್ಕೊಂಡು ಹಾಕ್ಕೊಬೇಕು ಉಪ್ಪನ್ನ.
ಜಾಸ್ತಿ ಹಾಕ್ಬೇಡ, ಒಂದು ಲೆವೆಲಿಗೆ ಹಾಕ್ಬಿಡು.
ಎಷ್ಟು ಹಾಕ್ಲಾ?
ಹ್ಞೂ, ಹಾಕು, ಇನ್ನೊಂದು ಚೂರು ಹಾಕು. ಹ್ಞೂ, ಬಿಡು, ಸಾಕು ಬಿಡು.
Because ಏನಂತಂದರೆ ಅನ್ನನ ಹಾಗೆ ಬೇಯಿಸಿದ್ರೆ ಅಷ್ಟು ಟೇಸ್ಟ್ ಇರೋದಿಲ್ಲ, ಅದಕ್ಕೋಸ್ಕರ ಮಸಾಲೆ ಎಲ್ಲ ಹಾಕಿ ಉಪ್ಪು ಹಾಕ್ಬಿಟ್ಟು ಬೇಯಿಸ್ಕೊಬೇಕು. ಇವಾಗ ಅದನ್ನು ನಾನು ಮಿಕ್ಸ್ ಮಾಡಿಬಿಟ್ಟು ಕುದಿಯೋದಕ್ಕೆ ಬಿಟ್ಬಿಡ್ತೀನಿ. ಇನ್ನೂ ಒಂದೇನಪ್ಪ ಅಂತಂದರೆ ನೀವು ಇವಾಗ ಇದಕ್ಕೆ 1 ಸ್ಪೂನ್ ಎಣ್ಣೆ ಹಾಕ್ಕೊಳ್ಳಿ, ಇನ್ನೂ ಚೆನ್ನಾಗಿರುತ್ತೆ.
ಹ್ಞೂ, ಹೌದು, ಎಣ್ಣೆ ಹಾಕಬೇಕು. ಹುಡಿ ಹುಡಿ ಆಗುತ್ತೆ ಅನ್ನ.
ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ ಎಣ್ಣೆ, ಜಾಸ್ತಿ ಹಾಕ್ಕೊಂಬಿಡಿ. ಹಾಕ್ಬಿಟ್ಟು ಬೇಯಿಸೋದ್ರಿಂದ ಉಡಿ ಉಡಿ ಆಗುತ್ತೆ ಆ್ಯಕ್ಚುಲಿ ಅನ್ನ, ಅಷ್ಟೊಂದು ಮುದ್ದೆ ಮುದ್ದೆ ಥರ ಆಗೋದಿಲ್ಲ.
ಇದು ಕುದಿಯೋದಕ್ಕೆ ಸ್ವಲ್ಪ ಟೈಮ್ ಆಗುತ್ತೆ. ಇದು ಹಲಸಿನಕಾಯಿ ಬೇಯೋ ಅಷ್ಟರೊಳಗೆ ಅದು ಕುದಿಯುತ್ತೆ. ಜಾಸ್ತಿ ಉರಿಯಲ್ಲೇ ಇಟ್ಕೊಂಡಿದ್ದೀನಿ ನಾನು, ಯಾಕಂದರೆ ಅದು ನೀರೆಲ್ಲ ಕುದಿಯೋದಕ್ಕೆ ಸ್ವಲ್ಪ ಟೈಮ್ ಆಗುತ್ತೆ. ಸೊ ಅವು ಮಸಾಲೆ ಅವ್ರದ್ದು, ಅನ್ನ ಮಾಡ್ತೀರ ನಾನು, help ಮಾಡ್ತಿರೋದು ರಂಜಿತಾ.
Okay, assistance and on duty.
ಮತ್ತು ನೆಕ್ಸ್ಟ್ ಮಾತಾಡ್ಬೇಡ್ರಿಪ್ಪ.
ಈ ಕಡೆಯಿಂದ ಕಾಣಿಸ್ತು. ನಾನೇ ಲೈಫಲ್ಲಿ ಒಂದಿನ ಅನ್ನ ಬಸ್ತಿಲ್ಲ.
ಏ, ಸ್ಟೀಲ್ ಪೈಪ್ ಐತಿಲ್ಲ ನಮ್ದು? ಸ್ಟೀಲ್ ಪೈಪ್ ಐತಿಲ್ಲ?
ಇಲ್ಲ, ಹೋಗ್ತೈತಿ ಸುಟ್ಟದ. ಒಂದು ಲೇಯರ್ ಅನ್ನ ಹಾಕೋದ, ಒಂದು ಲೇಯರ್ ಗ್ರೇವಿ ಹಾಕೋದು,
ಬಾಜುದಾರಿಗೆ ಕೊಡ್ತಾರೆ, ಬಾಜುದಾರಿಗೆ ಕೊಡ್ತಾರೆ.
ಮತ್ತೇನು ಗ್ರೇವಿ ಹಾಕಾರ?
ಕಲರ್ ಹಾಕೋದು, ಮುಗೀತು.
ಮುಗಿದೋತ. ಹಾಂ, ಮುಗಿದೋತ.
ಅನ್ನ ಹಾಕಿ ದಮ್ ಇಡೋದು.
ಲಾಸ್ಟ್ ಗಣ್ಣ ಒಂದ್ ಲೇಯರ್ ಆದ, ಒಂದ್ ಲೇಯರ್ ಆದ.
ಆಮೇಲೆ ಆಮೇಲೆ ಮಾತಾಡ.
ಆಯ್ತಾ?
ಆಯ್ತು.
ಬೇಕಿತ್ತ ಬಿರಿಯಾನಿ ಮಾಡೋದು?
ಅಷ್ಟೇ ಭಯ್ಯ, ಫ್ಯೂಚರ್
ಸಮಥಿಂಗ್.
ಇಲ್ಲಿ ಹಿಂಗೆ ಪ್ರೆಸೆಂಟೇಷನ್ ಮಾಡಿಬಿಟ್ಟು ದಮ್ ಕಟ್ಟಕ್ಕೆ ಇಟ್ಬಿಡಬೇಕು.
ಏನೋಪ್ಪ, ಇನ್ನ ಯಾವಾಗಿಂದ ಮಾಡತ್ತಿಲ್ವ? ಇನ್ನ ಹೆಂಗೇನಾಗಿಲ್ಲ ಅದ?
ಹಲಸಿನಕಾಯಿ ಕಟ್ ಮಾಡಕನ ಒಂದು ತಾಸು ಹೋಗೈತ್ ಬೇಕು.
ವಾ, ಬ್ಯಾಸರ ಬರ ಬರ ಐತಿ ಇಲ್ಲಿ. ಇಟ್ಟೋ ಮಟ ಗ್ಯಾಸ್ ಕಟ್ಟಿ ಮೇಲೆ ನಿಂತು ಮಾಡಾಕ.
ಏ, ನಿಂತಿಲ್ಲ, ಆಟೋಮೆಟಿಕ್ ಮಾಡೇ ಇಲ್ಲ ಫಸ್ಟ್ ಆಫ್ ಆಲ್.
ಇಡ್ರಿ ಇಡ್ರಿ, ಅದು ದಮ್ ಇಡಬೇಕು.
ಓ, ಘಮ್ ಅಣ್ಣ ಐತಿ ಗೋಪ.
ಹೆಂಗನತೈತಿ?
ಘಮ್ ಅಣ್ಣ ಐತಿ.
ತಿಂದ ಮೇಲೆ ಹೇಳ್ಬೇಕು ಟೇಸ್ಟ್ ಹೆಂಗಿರ್ತೈತಂತ.
ಸೂಪರ್ ರೀ.
ಇನ್ನೂ ತಿಂದೇ ಇಲ್ಲ.
ಏ,
ಏ, ನಮ್ಮತ್ತೆ ಚಲೋ ಇಲ್ಲ ಅಂತಂದ್ರು ಸಖತ್ತಾಗೈತೆ ಅಂತಾರೆ ನೋಡ್ರಿ ಬೇಕಿದ್ರೆ.
ಮಗ ಮಾಡ್ಯಾನಂದ್ರ ಮತ್ತೆ ಚಲೋ ಐತೆ ಅನ್ನಕ್ಬೇಕಲ್ಲ.
ಚಲೋ ಆಗೈತೆ ಅಂತ.
ಅದೇ ಅನ್ನತ್ತೀನಿ, ಚಲೋ ಇಲ್ಲ ಅದು ತಿಂದಿಲ್ಲ ಅಂತಂದ್ರೆ ಏ ಭಾರಿ ಐತಂತಾರ ನಮ್ಮತ್ತೆ.
Yes, okay, done.
ದಮ್ ಬಿಟ್ಟು ಹೋತ್ ಪಾಪ.
ಈಗ ನಮ್ಮ ಅಕ್ಷಯ್ ಅವರು ಟೇಸ್ಟ್ ಮಾಡಿ ಹೆಂಗಾಗಿದೆ ಅಂತ ಹೇಳ್ತಾರೆ.
ನನ್ಗತೆ ಆಗ್ಬೇಕು ಬೇಡ.
ಹೇಳ್ಬೇಕು ಪಟಾಪಟ್ ಅಂತ ಹೆಂಗಾಗಿದೆ ಅಂತ.
ಏಯ್, ನಂಗತೆ ಆಗ್ಬೇಕು ಬೇಡ.
ನಿಂಗ ನಿನಗತ್ತೆ
ನಂಗತೆ ಆಗ್ಬೇಕು ಬೇಡ ನೀ. ಹಾಂ, ತಿನ್ನು ಮತ್ತೆ.
ನಾನ್ ವೆಜ್ ತಿಂದಂಗೆ ಅನ್ಸಾಯ್ತು.
ಹೆಂಗೆ ಬಿರಿಯಾನಿ?
ಟೇಸ್ಟ್ ಹೆಂಗಾಗೈತ್ರಿ?
ನಾನ್ ವೆಜ್ ಅಂತ ತಿಳ್ಕೊಂಡು
ನಾನ್ ವೆಜ್ ತಿಂದಂಗೆ ಅನ್ಸಾಯ್ತು ನಾನು.
ಅಲ್ಲ, ನಾನ್ ವೆಜ್ ಸರಿ, ಟೇಸ್ಟ್ ಹೆಂಗಾಗೈತ್ರಿ?
ಬಿರಿಯಾನಿ ಅಂತ ಆಯ್ತು.
ಚಲೋ ಐತಿ?
ಹ್ಞೂ.
ಚಿನ್ನ ಹೆಂಗಾಗೈತಿ?
ಚಿಕನ್ ಪೀಸ್ಗಳು ತಿನ್ನೋದ್ರಾಗ ನಾವು.
ದೋಸ್ತ, ನಮ್ಮ ಮನ್ಯಾಗ ಇದನ್ನ ನೋಡ್ರಿ ಅಂದ್ರೆ ಬಿಡ್ತಾರೆ.
ಹಲಸಿನಕಾಯಿ ಅಂತ ಹೇಳ್ಬಿಟ್ರಿ ಮತ್ತೆ.
ಹುರ್ಕೋಬೇಕಾರ ಅಲ್ಲಿ ಸಟ್ಟಿ ಇಟ್ಟಾರ, ಫೋಟೋ ಹೊಡ್ಕೊಂಡು ಹೋಗ.
ಅಷ್ಟೇ ಫೀಲ್ ಆಗೈತಿ.
ಫೀಲ ಚಿಕನ್ ತಿಂದಾಗ ಫೀಲ್ ಆಗತ್ತೆ.
ಮಸ್ತ್ ಐತಿ.
ಮಸ್ತ್ ಆಗೈತಿ.
ಮಸ್ತ್ ಐತಿ.
ಇಲ್ಲಿ ತೋರಿಸಲ್ಲ, ನನ್ನ ಕಡೆ ಕಾಲರ್ ಇಲ್ಲ.
ಅದೇಲ್ಲ ಯಾವಾಗ ಕರ್ಕೊಂಡಿದ್ದಾನೆ ಹೇಳು.
ಬಟ್ ಏನೋ.
ಅವ್ರೆ.
ನಾಳೆಗೆ ಅರ್ಧ ಲೀಟರ್ ತೊಂಬ ಅಂತ.
ಹೆಂಗಾಗಿದೆ? ಕೇಳೋಕ್ಕಿಂತ ಮುಂಚೆನೇ ಹೇಳ್ಬಿಟ್ಲಿ ಸೂಪರ್ ಅಂತ. ತಿಂದ್ಬಿಟ್ಟು ಹೇಳಬೇಕು.
ತಿನ್ನೋದಲ್ಲ, ಚಲೋ ಆಗೈತೆ.
ನಮ್ಮ ಅತ್ತೆಯವರಷ್ಟೇ ಬಾಕಿ ಇರೋ ಸದ್ಯಕ್ಕೆ. ಇನ್ನೂ ತಿಂದಿಲ್ಲ ಗಪ್ರಿ.
ಮಗ ಮಾಡಿದಾನ ಮಸ್ತ್, ನಿಮಗಾರ ಬರ್ತೈತೆ ನೋಡಿ ಮಾಡೋದು.
ನಾವ ಹೇಳ್ಕೊಟ್ಟಿರೋದು ಬಿಡ್ರಿ ಅದ.
ಹೌದ, ಕಲ್ಕೋರಿ ನನ್ನ ಮಗನ್ ನೋಡಿ.
ಅದ ನಿಮ್ಮ ಮಗ ನಮ್ಮ ನೋಡಿ ಕಲ್ತ್ಕೊಂಡಾರ. ಚಲೋ ಆಗೈತಿಲ್ಲ ಈಗ?
ನಮ್ಮ ಮಕ್ಳು ಮಾಡಿ ಹಾಕತ್ತಾರಂತ ಉಬ್ಬಾತಿರಿ ಮಸ್ತ್ ಪಕ್ಕಿ.
ಅಯ್ಯಯ್ಯಯ್ಯಯ್ಯ, ಹೋಗಿದ್ರೆ ಡೈಲಾಗ್ ಹೋಗಿರಿ ಹೋಗಿರಿ, ಇನ್ನೊಂದೇ ಡೈಲಾಗ್ ಹೋಗಿರಿ.
ಗಂಡ್ ಮಕ್ಳು ಮಾಡ್ಕೊಡತ್ತಾರ ಅಂತೇಳಿ ನಿಮ್ಮ ಅಪ್ಪ ಅವ್ರ ಮನ್ಯಾಗ ಹೆಂಗಿದ್ರಿ, ಈಗ ನಮ್ಮ ಮನಿಗ್ ಬಂದ್ ಹೆಂಗಾಗಿದ್ರಿ ನೋಡಿ.
ಈಗ ಸಣ್ಣ ಆಗೈತಿ.
ಹವಾ ಚೇಂಜ್ ಆಗಿದ್ದಾವ ನಾನು.
ಅವಾಗ ಸ್ವಲ್ಪ ತಪ್ಪಿದ್ದು, ಇವಾಗ ಸ್ವಲ್ಪ ಸಣ್ಣ ಆಗಿ ಬಟ್.
ಆವಾಗ ಸಣ್ಣ ಆಗಿದ್ರಿ, ಈಗ ದಪ್ಪ ಆಗಿದ್ರಿ, ಗುಂಡು ಗುಂಡಗಾಗಿದ್ರಿ. ಯಾಕಂದ್ರ ನನ್ನ ಮಕ್ಳು ಮಾಡಿ ಮಾಡಿ ಹಾಕತ್ತಾರ, ತಿನ್ನಾತಿರಿ, ಅದಕ್ಕೆ ಡುಮ್ ಡುಮ್ ಆಗಿದ್ರಿ ಈಗ.
ಆತು.
ಇದೇ ಮಾಡಿದೆ ಇಲ್ಲ ಮತ್ತೆ ಸುಳ್ಳ ಸುಳ್ಳ ಅಂಟಿ ಡೈಲಾಗ್ ಹೇಳ್ತಾರಂತ.
ನಮ್ಮ ಅಕ್ಷಯ್ ಅವ್ರದ ಪೀಸ್ ಎಲ್ಲ ತಿಂದು ಖಾಲಿ ಆಗಿ ಕೈ ತೊಳೆದ ಫಿನಿಶ್ ಮಾಡಿ ಕುಂತಾರ.
ಆಯ್ತು. ಪೀಸ್ ನಾನು ಹಾಕೊಂಡಿಲ್ಲ.
ಎಲ್ಲರೂ ಸೇರಿ ಊಟ ಮಾಡಿ ಸಖತ್ತಾಗಿತ್ತು. ನಿಜ ಹೇಳಬೇಕಂದ್ರೆ ಸುನಿಲ್ ಅವ್ರಿಗೇ ಫುಲ್ ಕ್ರೆಡಿಟ್ ಹೋಗಬೇಕು ಅಂತ ಹೇಳ್ತೀನಿ. ನೆಕ್ಸ್ಟು ನಾವು ಟೈಮ್ ಪಾಸ್ ಮಾಡೋಕ್ಕೋಸ್ಕರ ಲೂಡೋ ಆಡಿಕೊಂಡು ಮಾತಾಡಿಕೊಂಡು ಮುಗಿಸ್ತು. ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಟಾಟಾ, ಬಾಯ್ ಬಾಯ್.